ನಿಮ್ಮನ್ನು ತಡಿತಾ ಇರೋದು ಯಾವುದು? ಸುಸ್ತಾಗಿದ್ದೀರಾ? ಸರಿಯಾಗಿ ನಿದ್ದೆ ಆಗಲಿಲ್ವಾ? ಇವತ್ತು ನಿಮ್ಮನ್ನು ನಿಲ್ಲಿಸ್ತಿರೋದಿದೇನಾ?
ಅಥವಾ ನಿಮ್ಮನ್ನ ನಿಲ್ಲಿಸ್ತಿರೋದು ನೀವೇನಾ?
ನನಗೆ ಟೈಮ್ ಇಲ್ಲ, ನನಗೆ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ಇದೇನಾ ನಿಮ್ಮ ಕತೆ? ಒಂದು ಸತ್ಯ ಹೇಳ್ತೀನಿ, ಈ ಪ್ರಪಂಚದಲ್ಲಿ ಎಕ್ಸ್ಕ್ಯೂಸಸ್ಸು ಯಾರಿಗೆ ಚೆನ್ನಾಗಿ ಕೇಳಿಸತ್ತೆ ಅಂದರೆ ಅದನ್ನು ಯಾರು ಹೇಳ್ತಾರೋ ಅವ್ರಿಗೆ ಮಾತ್ರ. ನಿಮಗೂ ಗೊತ್ತು, ನೀವು ಹೇಳ್ತಿರೋ ನೈಂಟಿ ನೈನ್ ಪರ್ಸೆಂಟ್ ಎಕ್ಸ್ಕ್ಯೂಸಸ್ ಬರೀ ಸುಳ್ಳು ಅಂತ. ಈ ಸುಳ್ಳನ್ನು
ನೀವು ಸತ್ಯದಿಂದ ಮಾತ್ರ ಗೆಲ್ಬೋದು. ಸತ್ಯ ಏನು ಗೊತ್ತಾ? ನಿಮ್ಮ ಹತ್ರ ಟೈಮ್ ಇದೆ, ಸ್ಕಿಲ್ ಇದೆ, will power ಇದೆ. ಈಗ ಬೇಕಾಗಿರೋದು ಆ ಮೊದಲ ಹೆಜ್ಜೆ ಮಾತ್ರ. ಯಾರನ್ನೂ ನಂಬೇಡಿ, ನಿಮ್ಮನ್ನ ನೀವು ನಂಬಿ.
ಸಕ್ಸಸ್ ಅನ್ನೋದು ಚಾಲೆಂಜಿಂದನೇ ಸಿಗೋದು. ಸಕ್ಸಸ್ ಸುಲಭವಾಗಿ ನಿಮ್ಮ ಹತ್ರ ಬರಲ್ಲ. It is always going to be difficult. ಆದರೆ ಆ ಕಷ್ಟ ಇದೆಯಲ್ಲ, ಅದೇ ಆ ಸಕ್ಸಸ್ಸಿಗೆ ಬೆಲೆ ಕೊಡೋದು. ನಾಳೆ ಅನ್ನೋದು ಒಂದು ಭ್ರಮೆ, ಇಲ್ಯೂಷನ್ ಅಷ್ಟೇ. ನಮ್ಮ ಹತ್ರ ಕೇವಲ ಇವತ್ತಿದೆ ಅಷ್ಟೇ. ನಿಮ್ಮ ಕನಸು ನಿಮ್ಮದಾಗಬೇಕಂದ್ರೆ ಇವತ್ತಿಂದನೇ ಶುರು ಮಾಡಿ. ನಿಮಗೆ ಆ ಕನಸು ಬೇಕಂತಂದರೆ ಈಗಲೇ ವರ್ಕ್ ಮಾಡಿ.